ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೇ ಹದಿನೇಳು ಹಾಗೂ ಹದಿನೆಂಟರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಅನ್ನು ಕೊಡಿ. ಆಮೇಲೆ ನಮ್ಮ ಮಾಸಪತ್ರಿಕೆಗಳನ್ನು ಆರ್ಡರ್ ಮಾಡಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ಈಗಾಗಲೇ ನಿಮಗೆ ನಿನ್ನೆ ವಿಡಿಯೋದಲ್ಲಿ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಬಂಪರ್ ಆಫರ್ನ ಕೊಡ್ತಾ ಇದ್ದೇವೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಯಾವುದೇ ಅಂಚೆ ಶುಲ್ಕ ಇಲ್ಲದೆ ಇದೇ ಭಾನುವಾರ ಮೇ ಹತ್ತೊಂಬತ್ತರಂದು ಸಾಯಂಕಾಲ ಐದು ಗಂಟೆವರೆಗೆ ನಿಮಗೆ ಆಫರ್ ಇರುತ್ತೆ. ಎಂ ಆರ್ ಪಿ ರೇಟಲ್ಲಿ ಮಾರ್ಕೆಟ್ ರೇಟ್ ಏನಿದೆ ಹಾಗೂ ಇನ್ನೂ ಡಿಸ್ಕೌಂಟಲ್ಲೇ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ನಾವು ಯಾವುದೇ ಪಿ ಡಿ ಎಫ್ ಅನ್ನು ಕೊಡಲ್ಲ, ಬೇರೆಯವ್ರ ಥರ ಪಿ ಡಿ ಎಫ್ ಕೊಡಲ್ಲ. ಡೈರೆಕ್ಟ್ ಆಗಿ ಐವತ್ತು ರೂಪಾಯಿಗೆ ಮ್ಯಾಗಝಿನ್, ಓಕೆ, ಮಾಸಪತ್ರಿಕೆ ನಿಮ್ಮ ಮಾರುಕಟ್ಟೆಯಲ್ಲಿ ಏನು ಮಾಸಪತ್ರಿಕೆ ಸಿಗುತ್ತೆ, ಮಾಸಪತ್ರಿಕೆನೇ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಎಂ ಆರ್ ಪಿ ರೇಟಲ್ಲಿ. ಈ ನಂಬರ್ಗೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಮೆಸೇಜ್ ಮಾಡಿ. ಇನ್ನು ಭಾನುವಾರ ಸಾಯಂಕಾಲ ಐದು ಗಂಟೆವರೆಗೆ ಟೈಮ್ ಇದೆ ನಿಮಗೆ. ಇಲ್ಲಿ ರೇಟ್ಸ್ಗಳನ್ನು ನೋಡ್ಕೋಬಹುದಾಗಿದೆ. ಮಿಷನ್ ಮಂಗಳಯಾನ ಟೂ ಎಂಬುದು ಯಾವ ಸಂಸ್ಥೆಗೆ ಸಂಬಂಧಿಸಿದೆ? Mission Mangalyaan two is related to which organisation? ಉತ್ತರ ಆಪ್ಷನ್ ನಾಲ್ಕು, ಇಸ್ರೋ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮಿಷನ್ ಮಂಗಳಯಾನ ಟೂ ಮೂಲಕ ಮಂಗಳ ಗ್ರಹದಲ್ಲಿ ರೋವರ್ ಮತ್ತು ಹೆಲಿಕಾಪ್ಟರ್ನ ಇಳಿಸುವಂತಹ ಗುರಿಯನ್ನ ಹೊಂದಿದೆ. ಇಸ್ರೋದ ರೋವರ್ ಮಂಗಳ ಗ್ರಹದಲ್ಲಿ ಏರ್ ಬ್ಯಾಗ್ಗಳು ಮತ್ತು ಇಳಿಜಾರುಗಳಂತಹ ಸಾಂಪ್ರದಾಯಿಕ ವಿಧಾನಗಳನ್ನು ಬಿಟ್ಟು ರೋವರ್ ಅನ್ನ ಸುಧಾರಿತ ಸ್ಕೈ ಕ್ರೇನ್ ಬಳಸಿಕೊಂಡು ಮಂಗಳದ ಮೇಲ್ಮೈಗೆ ನಿಧಾನವಾಗಿ ಇಳಿಸುವಂತಹ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸ್ತಾ ಇದೆ. ಇಸ್ರೋದ ಅತ್ಯಂತ ಶಕ್ತಿಶಾಲಿ ರಾಕೆಟ್ ಆಗಿರುವಂತಹ long vehicle mark launch vehicle mark three ಅಥವಾ ಎಲ್ ವಿ ಎಂ ತ್ರೀ ಅನ್ನ ಬಳಸಿಕೊಂಡು ಮಂಗಳಯಾನ ಟೂ ಅನ್ನ ಉಡಾವಣೆ ಮಾಡಲಿದೆ. ಒಟ್ಟಾರೆಯಾಗಿ ಮಂಗಳಯಾನ ಟೂ ಮಿಷನ್ ಮೂಲಕ ಮಂಗಳ ಗ್ರಹದಲ್ಲಿ ಇಳಿಯುವಂತಹ ಮೂರನೇ ರಾಷ್ಟ್ರವಾಗಲು ಭಾರತವು ಸಜ್ಜಾಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮಂಗಳಯಾನ ಮಿಷನ್ ಒಂದಿಗೆ ತನ್ನ ಮೊದಲ ಪ್ರಯತ್ನದಲ್ಲಿ ಮಂಗಳನ ಕಕ್ಷೆಯನ್ನು ತಲುಪಿದ ಏಷ್ಯಾದ ಮೊದಲ ರಾಷ್ಟ್ರವಾಗಿ ಭಾರತವು ಹೊರಹೊಮ್ಮಿತ್ತು. ಮುಂದಿನ ಪ್ರಶ್ನೆ ನೋಡಿ, ಇತ್ತೀಚೆಗೆ ಅಂಬಾಜಿ ವೈಟ್ ಮಾರ್ಬಲ್ಗೆ ಜಿಐ ಟ್ಯಾಗ್ ಪಡೆದಿರುವಂತಹ ರಾಜ್ಯ ಯಾವುದು? Which state has got G I tag for Ambaji white marble recently? ಉತ್ತರ ಆಪ್ಷನ್ ಮೂರು, ಗುಜರಾತ್. ಇತ್ತೀಚೆಗೆ ಗುಜರಾತ್ ರಾಜ್ಯವು ಅಂಬಾಜಿ ವೈಟ್ ಮಾರ್ಬಲ್ಗೆ ಕೇಂದ್ರ ಸರ್ಕಾರದಿಂದ ಭೌಗೋಳಿಕ ಸೂಚಕ ಅಥವಾ ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಗ್ ಅನ್ನು ಪಡೆದುಕೊಂಡಿದೆ. ಬಿಳಿ ಬಣ್ಣದ ಇದು ವಿಶಿಷ್ಟವಾದ ಬೂದು ಅಥವಾ ಬೀಜ್ ವೆಯ್ನಿಂಗ್ ಅನ್ನು ಹೊಂದಿದೆ. ಈ ಅಮೃತ ಶಿಲೆಯು ನಯವಾದ ಮೇಲ್ಮೈಯನ್ನು ಹೊಂದಿದ್ದು ವಾಸ್ತುಶಿಲ್ಪದ ಯೋಜನೆಗಳಿಗೆ ಮತ್ತು ಸ್ಮಾರಕಗಳಿಗೆ ಇದು ಜನಪ್ರಿಯ ಆಗಿದೆ. ಯಾವುದಂದ್ರೆ ಅಂಬಾಜಿ ವೈಟ್ ಮಾರ್ಬಲ್. ಇದಕ್ಕೆ ಜಿಐ ಟ್ಯಾಗ್ ಅನ್ನ ಗುಜರಾತ್ ರಾಜ್ಯ ಇತ್ತೀಚೆಗೆ ಪಡೆದುಕೊಂಡಿದೆ.
ಇತ್ತೀಚೆಗೆ ಹತ್ತು ವರ್ಷಗಳ ಬ್ಲೂ ರೆಸಿಡೆನ್ಸಿ ವೀಸಾವನ್ನು ಅನಾವರಣಗೊಳಿಸಿರುವಂತಹ ದೇಶ ಯಾವುದು? Which country has unveiled the ten year blue residency visa recently? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳು ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಯೋಗಿ ಬುಕ್ ಹೌಸಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಳಗಾವಿಯಲ್ಲಿ ಗೋಂದಳಿಗಲ್ಲಿಯಲ್ಲಿ ವಿಜಯಲಕ್ಷ್ಮಿ ಬುಕ್ ಸ್ಟಾಲಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ ಎರಡು, ಯು ಎ ಇ. ಇತ್ತೀಚೆಗೆ ಯು ಎ ಇ ರಾಷ್ಟ್ರವು ಪರಿಸರ ಚಾಂಪಿಯನ್ಗಳಿಗಾಗಿ ಹತ್ತು ವರ್ಷದ ಬ್ಲೂ ರೆಸಿಡೆನ್ಸಿ ವೀಸಾವನ್ನು ಪರಿಚಯ ಮಾಡ್ತಾ ಇದೆ. ಅರ್ಜಿದಾರರಲ್ಲಿ ಸಂಶೋಧಕರು, ಕಾರ್ಯಕರ್ತರು ಮತ್ತು ಪರಿಸರ ಸಂಸ್ಥೆಗಳ ಸದಸ್ಯರು ಸೇರಿದ್ದು, ಇದು ಜಾಗತಿಕ ನಾಯಕರನ್ನ ಸುಸ್ಥಿರತೆಯಲ್ಲಿ ಆಕರ್ಷಿಸುವಂತಹ ಗುರಿಯನ್ನ ಹೊಂದಿದೆ. ಇಪ್ಪತ್ತೇಳನೇ ಫೆಡರೇಷನ್ ಕಪ್ ಸೀನಿಯರ್ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಪುರುಷರ ಜಾವೆಲಿನ್ ಎಸೆತದಲ್ಲಿ ಯಾರು ಚಿನ್ನದ ಪದಕವನ್ನು ಗೆದ್ದಿದ್ದಾರೆ? Who has won gold medal in men's javelin throw in twenty seventh Federation Cup senior national competition? ಉತ್ತರ ಆಪ್ಷನ್ ಒಂದು, ನೀರಜ್ ಚೋಪ್ರಾ. ಮೇ ಹದಿನೈದರಂದು ಭುವನೇಶ್ವರದಲ್ಲಿ ನಡೆದಿರುವಂತಹ ಇಪ್ಪತ್ತೇಳನೇ ಫೆಡರೇಷನ್ ಕಪ್ನಲ್ಲಿ ಒಲಿಂಪಿಕ್ ಚಾಂಪಿಯನ್ ಜಾವೆಲಿನ್ ಎಸೆತಗಾರ ನೀರಜ್ ಚೋಪ್ರಾ ಅವರು ಈ ಒಂದು ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಇತ್ತೀಚೆಗೆ ವಿಶ್ವದ ಮೊದಲ ಸಿಕ್ಸ್ ಜಿ ಸಾಧನವನ್ನು ಅನಾವರಣಗೊಳಿಸಿರುವಂತಹ ದೇಶ ಯಾವುದು? Which country has unveiled world's first six G device recently? ಉತ್ತರ ಆಪ್ಷನ್ ಎರಡು, ಜಪಾನ್ ದೇಶ. ಇತ್ತೀಚೆಗೆ ವಿಶ್ವದ ಮೊದಲ high speed six G prototype gadget ಅನ್ನ ಜಪಾನ್ ದೇಶ ಅನಾವರಣಗೊಳಿಸಿದೆ. ಇದು ಫೈವ್ ಜಿ ಅನ್ನ ಇಪ್ಪತ್ತು ಪಟ್ಟು ಮೀರಿಸಲಿದ್ದು, ಇದನ್ನು ಡೊಕೊಮೊ, N T T, N E C ಮತ್ತು ಫುಜಿಟ್ಸುನಿಂದ ಅಭಿವೃದ್ಧಿಪಡಿಸಲಾಗಿದೆ. ಇದು hundred G B P S ವೇಗದಲ್ಲಿ ಮೂರ್ನೂರು ಅಡಿಗಳಷ್ಟು ಡೇಟಾವನ್ನು ರವಾನಿಸಬಹುದಾಗಿದೆ. ಆದರೆ ಸಿಕ್ಸ್ ಜಿ ಇನ್ನೂ ಅಭಿವೃದ್ಧಿ ಹಂತದಲ್ಲಿದ್ದು ವಾಣಿಜ್ಯ ಬಳಕೆಗೆ ಸಿದ್ಧವಾಗಿಲ್ಲ. ಇತ್ತೀಚೆಗೆ ಲಿಗ್ಡಸ್ ಗರ್ವಾಲೆ ಎಂಬ ಜೇಡದ ಜಾತಿ ಯಾವ ರಾಜ್ಯದಲ್ಲಿ ಕಂಡುಬಂದಿದೆ? The spider species Lygdus garwale was found in which state recently? ಉತ್ತರ ಆಪ್ಷನ್ ಮೂರು, ಕರ್ನಾಟಕದಲ್ಲಿ. ಇತ್ತೀಚೆಗೆ ನಿಸರ್ಗಶಾಸ್ತ್ರಜ್ಞರ ತಂಡವು ಕರ್ನಾಟಕದ ಕೊಡಗು ಜಿಲ್ಲೆಯ ಗರ್ವಾಲೆ ಗ್ರಾಮದಲ್ಲಿ ಲಿಗ್ಡಸ್ ಗರ್ವಾಲೆ ಎಂಬ ಹೊಸ ಜೇಡ ಪ್ರಭೇದವನ್ನು ಕಂಡುಹಿಡಿದಿದ್ದಾರೆ. ಇದು ನೂರ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಕೇವಲ ಎರಡನೇ ಬಾರಿಗೆ ಇದು ದಾಖಲಾಗಿದೆ. ಸೋಡೋಸ್ಕಾರ್ಪಿಯಾನ್ಸ್ ಅನ್ನು ಹೋಲುವ ಇದು ಟಾರ್ಚ್ ಶುಂಠಿಯ ಎಲೆಗಳ ಅಡಿಯಲ್ಲಿ ಅಡಗಿಕೊಳ್ಳುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಕದರ್ ಬುಡಕಟ್ಟುಗಳು ಮುಖ್ಯವಾಗಿ ಭಾರತದ ಯಾವ ಪ್ರದೇಶಕ್ಕೆ ಸೇರಿದವರು? The Kadar tribes in the news recently mainly belongs to which region of India?
ಉತ್ತರ ಆಪ್ಷನ್ ನಾಲ್ಕು, ದಕ್ಷಿಣ ಭಾರತದವರು. ಇತ್ತೀಚೆಗೆ ತಮಿಳುನಾಡಿನ ಅಣ್ಣಾಮಲೈ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ವಾಸ ಮಾಡುವಂತಹ ಕದರ್ ಬುಡಕಟ್ಟು ಜನಾಂಗದವರು ಆನೆ ದಾಳಿಯಿಂದ ಸಾವನ್ನಪ್ಪಿದ್ದಾರೆ. ದಕ್ಷಿಣ ಭಾರತದ ಒಂದು ಸಣ್ಣ ಬುಡಕಟ್ಟು ಗುಂಪು ಇದಾಗಿದ್ದು, ಐತಿಹಾಸಿಕವಾಗಿ ಕಾಡು ಆನೆಗಳೊಂದಿಗೆ ಸಹ ಬಾಳ್ವೆಯನ್ನ ಇದು ನಡೆಸುತ್ತದೆ. ಈ ಬುಡಕಟ್ಟು ಜನಾಂಗದವರು ಕೇರಳದ ಕೊಚ್ಚಿನ್ ಮತ್ತು ತಮಿಳುನಾಡಿನ ಕೊಯಮತ್ತೂರಿನ ಗಡಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಬುಲವಾ ಖಂಡಾಂತರ ಕ್ಷಿಪಣಿಯನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? Which country has developed Bulava intercontinental ballistic missile recently? ಉತ್ತರ ಆಪ್ಷನ್ ಒಂದು, ರಷ್ಯಾ ದೇಶ. ಇತ್ತೀಚೆಗೆ ಬುಲವಾ ಖಂಡಾಂತರ ಕ್ಷಿಪಣಿಯನ್ನ ರಷ್ಯಾ ದೇಶ ಅಭಿವೃದ್ಧಿಪಡಿಸಿದೆ. Moscow Institute of Thermal Technology ವಿನ್ಯಾಸಗೊಳಿಸಿರುವಂತಹ R S M fifty six Bulava ಮೂರು ಹಂತದ ಘನ ಪ್ರೊಪೆಲೆಂಟ್ ಜಲಾಂತರ್ಗಾಮಿ ಉಡಾವಣಾ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಥವಾ I C B M ಇದಾಗಿದೆ. ಇದು ಹನ್ನೆರಡು ಪಾಯಿಂಟ್ ಒಂದು ಮೀಟರ್ ಉದ್ದ, ಎರಡು ಮೀಟರ್ ವ್ಯಾಸ ಹಾಗೂ ಮೂವತ್ತಾರು ಪಾಯಿಂಟ್ ಎಂಟು ಟನ್ ಉಡಾವಣಾ ದ್ರವ್ಯರಾಶಿಯನ್ನ ಇದು ಹೊಂದಿರುತ್ತದೆ. ಇಗ್ಲಾ ಎಸ್ ರಕ್ಷಣಾ ವ್ಯವಸ್ಥೆಯನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? Which country has developed Igla S defence system? ಉತ್ತರ ಆಪ್ಷನ್ ಎರಡು, ರಷ್ಯಾ. ಭಾರತೀಯ ಸೇನೆಯು ಮೇ ಅಂತ್ಯದ ವೇಳೆಗೆ ರಷ್ಯಾ ದೇಶದಲ್ಲಿ ಅಭಿವೃದ್ಧಿಪಡಿಸಿರುವಂತಹ ಇಗ್ಲಾ ಎಸ್ ವಿ ಎಸ್ ಹೊರಾಡ್ ವ್ಯವಸ್ಥೆಗಳನ್ನು ಸ್ವೀಕರಿಸಲು ಸಜ್ಜಾಗಿದೆ. ರಷ್ಯಾದಿಂದ ಅಭಿವೃದ್ಧಿಪಡಿಸಲಾಗಿರುವಂತಹ ಇದು ಕಡಿಮೆ ಹಾರುವ ವಿಮಾನಗಳು, ಕ್ರೂಸ್ ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನು ಗುರಿಯಾಗಿಸಿಕೊಂಡು ವೈಯಕ್ತಿಕ ಅಥವಾ ಸಿಬ್ಬಂದಿ ಬಳಕೆಗಾಗಿ ಹ್ಯಾಂಡ್ ಹೆಲ್ಡ್ ಮ್ಯಾನ್ ಪ್ಯಾಡ್ ಆಗಿದೆ. ಇದು nine M three four two ಕ್ಷಿಪಣಿಯನ್ನ ಮತ್ತು nine P five twenty two ಉಡಾವಣಾ ಕಾರ್ಯವಿಧಾನ ಮತ್ತು ಇತರೆ ಘಟಕಗಳನ್ನು ಒಳಗೊಂಡಿದೆ. ಐದುನೂರು ಮೀಟರ್ನಿಂದ ಆರು ಕಿಲೋಮೀಟರ್ ಮತ್ತು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಎತ್ತರದ ಸಾಮರ್ಥ್ಯದೊಂದಿಗೆ ಇದು ಭಾರತದ ವಾಯು ರಕ್ಷಣೆಯನ್ನ ಹೆಚ್ಚಳ ಮಾಡಲಿದೆ. ಇದು ಯಾವ ದೇಶದಿಂದ ತರಿಸ್ತಾ ಇದ್ದಾರೆ ಅಂದ್ರೆ ರಷ್ಯಾ ದೇಶ. ಕನ್ವರ್ ಸರೋವರವು ಯಾವ ರಾಜ್ಯದಲ್ಲಿದೆ? Kanwar Lake is located in which state? ಉತ್ತರ ಆಪ್ಷನ್ ಮೂರು, ಬಿಹಾರ. ಬಿಹಾರ ರಾಜ್ಯದಲ್ಲಿರುವಂತಹ ಕನ್ವರ್ ಸರೋವರವು ವಲಸೆ ಹಕ್ಕಿಗಳ ಆಶ್ರಯ ತಾಣವಾಗಿದ್ದು, ಇತ್ತೀಚೆಗೆ ಇವುಗಳು ಬದುಕುಳಿಯುವಂತಹ ಸವಾಲುಗಳನ್ನು ಎದುರಿಸ್ತಾ ಇವೆ. ಏಷ್ಯಾದ ಅತಿದೊಡ್ಡ ಸಿಹಿ ನೀರಿನ ಆಕ್ಸ್ಬೋ ಸರೋವರವನ್ನ ಕಬರ್ತಾಲ್ ಜೀಲ್ ಅಂತ ಕೂಡ ಕರೆಯಲಾಗುತ್ತದೆ. ಗಂಡಕ್ ನದಿಯಿಂದ ರೂಪುಗೊಂಡ ಇದು ಉತ್ತರ ಬಿಹಾರದ ಇಂಡೋ ಗಂಗಾ ಬಯಲು ಪ್ರದೇಶವನ್ನ ಒಳಗೊಂಡಿದೆ. ಇದು ಐವತ್ತೆಂಟು ವಲಸಿಗ ಜಲಪಕ್ಷಿಗಳು ಮತ್ತು ಐವತ್ತಕ್ಕೂ ಹೆಚ್ಚು ಮೀನು ಜಾತಿಗಳನ್ನ ಹೊಂದಿದೆ. ಒಳಚರಂಡಿ ಮತ್ತು ಅಣೆಕಟ್ಟುಗಳಂತಹ ನೀರು ನಿರ್ವಹಣಾ ಚಟುವಟಿಕೆಗಳಿಂದ ಇದರ ಜೀವ ವೈವಿಧ್ಯತೆ ಕುಗ್ತಾ ಇದೆ. ಸುದ್ದಿಲಿರುವಂತಹ ಸುನಿಲ್ ಛೆಟ್ರಿ ಯಾವ ಕ್ರೀಡೆಗೆ ಸೇರಿದವರು? Sunil Chhetri belongs to which sports?
ಉತ್ತರ ಆಪ್ಷನ್ ನಾಲ್ಕು, ಫುಟ್ಬಾಲ್. ಭಾರತದ ಫುಟ್ಬಾಲ್ ತಾರೆ ಸುನಿಲ್ ಛೆಟ್ರಿ ಜೂನ್ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕುವೈತ್ ವಿರುದ್ಧ ಪಂದ್ಯದ ನಂತರ ಅಂತಾರಾಷ್ಟ್ರೀಯ ಫುಟ್ಬಾಲ್ನಿಂದ ನಿವೃತ್ತಿ ಹೊಂದಲಿದ್ದಾರೆ. ಬ್ಲೂ ಟೈಗರ್ಸ್ನ ನಾಯಕರಾಗಿರುವಂತಹ ಇವರು ಜೆರ್ಸಿ ನಂಬರ್ ನೈನ್ ಧರಿಸುವುದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಇತ್ತೀಚೆಗೆ ಫೋನ್ ಪೇ ಶ್ರೀಲಂಕಾ ದೇಶದಲ್ಲಿ ಯು ಪಿ ಐ ಪಾವತಿಗಳನ್ನು ಸಕ್ರಿಯಗೊಳಿಸಲು ಈ ಕೆಳಗಿನವುಗಳಲ್ಲಿ ಯಾವುದರೊಂದಿಗೆ ಪಾಲುದಾರಿಕೆ ಮಾಡಿಕೊಂಡಿದೆ? PhonePe has partnered with which of the following to enable U P I payments in Sri Lanka recently? ಉತ್ತರ ಆಪ್ಷನ್ ಒಂದು, ಲಂಕಾ ಪೇ. ಇತ್ತೀಚೆಗೆ ಫೋನ್ ಪೇ ಶ್ರೀಲಂಕಾದಲ್ಲಿ ಯು ಪಿ ಐ ಪಾವತಿಗಳನ್ನು ಸಕ್ರಿಯಗೊಳಿಸಲು ಶ್ರೀಲಂಕಾದ ಲಂಕಾ ಪೇನೊಂದಿಗೆ ಪಾಲುದಾರಿಕೆ ಮಾಡಿಕೊಂಡಿದೆ. ಫೋನ್ ಪೇ ಬಳಕೆದಾರರಿಗೆ ಲಂಕಾ ಪೇ ಕ್ಯೂ ಆರ್ ಕೋಡ್ ಮೂಲಕ ವ್ಯಾಪಾರಿಗಳಿಗೆ ವಹಿವಾಟು ನಡೆಸಲು ಅನುವು ಮಾಡಿಕೊಡುತ್ತೆ. ಅಂದರೆ ಶ್ರೀಲಂಕಾದಲ್ಲಿ ಏನು ಬಳಕೆದಾರರಿರ್ತಾರೆ ಅವರಿಗೆ ಲಂಕಾ ಪೇ ಕ್ಯೂ ಆರ್ ಕೋಡ್ ಮೂಲಕ ಫೋನ್ ಪೇ ಒಂದು ಅನುಕೂಲ ಮಾಡಿಕೊಡುತ್ತೆ. ಈ ಸಹಯೋಗವು ಭಾರತೀಯ ಪ್ರವಾಸಿ ಪ್ರವಾಸಿಗರಿಗೆ ಶ್ರೀಲಂಕಾದಲ್ಲಿ ತಂಗಿರುವ ಸಮಯದಲ್ಲಿ ಪರಿಚಿತ ಮತ್ತು ಸುರಕ್ಷಿತ ಪಾವತಿ ವಿಧಾನವನ್ನು ಒದಗಿಸುವಂತಹ ಗುರಿಯನ್ನು ಇದು ಹೊಂದಿದೆ. ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸರ್ಕಲ್ ಇಂದ ಮಾಸಪತ್ರಿಕೆಗಳನ್ನ ಎಂ ಆರ್ ಪಿ ರೇಟಲ್ಲಿ ಯಾವುದೇ ಅಂಚೆ ಶುಲ್ಕ ಇಲ್ಲದೆ ಫ್ರೀ ಹೋಮ್ ಡೆಲಿವರಿಯನ್ನು ಕೊಡ್ತಾ ಇದ್ದೇವೆ. ಈ ಆಫರ್ ಮೇ ಹತ್ತೊಂಬತ್ತು ಅಂದ್ರೆ ಇದೇ ಭಾನುವಾರ ಸಾಯಂಕಾಲ ಐದು ಗಂಟೆವರೆಗೆ ಇರುತ್ತೆ. ಈ ನಂಬರ್ಗೆ ಫಟಾಫಟ್ ಅಂತ ಮೆಸೇಜ್ ಮಾಡಿ ನಿಮ್ಮ ಮಾಸಪತ್ರಿಕೆಗಳನ್ನ ಯಾವುದೇ ಪೋಸ್ಟಲ್ ಚಾರ್ಜ್ ಇಲ್ಲದೆ ಮಾರ್ಕೆಟ್ ರೇಟಲ್ಲಿ ಏನು ತಗೊಳ್ತೀರಾ ಊರಿಗೆ ಹೋಗಿ ನಿಮ್ಮ ಸಿಟಿಗಳಿಗೆ ಅದೇ ರೇಟಲ್ಲಿ ಡೈರೆಕ್ಟ್ ಆಗಿ ನಿಮ್ಮ ಮನೆ ಬಾಗಿಲುಗಳಿಗೆ ಮಾಸಪತ್ರಿಕೆಗಳನ್ನು ಪಡ್ಕೊಳ್ಳಿ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ನಮ್ಮ ಮಾಸಪತ್ರಿಕೆಗಳು ಆ್ಯಸ್ ಯೂಶುವಲ್ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಸ್ಕ್ರೀನನ್ನು ನೋಡಿಕೊಂಡು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.